ಲಲಿತಾದ್ರಿಪುರ ಹಾಲು ಉತ್ಪಾದಕರ ಸಂಘದಲ್ಲಿ ನಿರ್ದೇಶಕರಾಗಿ ಆಯ್ಕೆ ಮಾಡಲಾಯಿತು. ಸಂಘದ ನೂತನ ನಿರ್ದೇಶಕರುಗಳಾದ ಶಿವರಾಜು. ಎಸ್ ಕುಮಾರ್, ಶಂಕರ. ನಾಗಣ್ಣ, ರಾಜಪ್ಪ, ನಾಗರಾಜು, ಲಕ್ಷ್ಮಣ ಮತ್ತು ಪರಿಶಿಷ್ಟ ಪಂಗಡ ಹಿಂದುಳಿದ ವರ್ಗಗಳ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾದ ರಾಮಾಚಾರಿ, ಕಾಳಪ್ಪ, ಚಿಕ್ಕಸ್ವಾಮಿ, ತಾಯಮ್ಮ, ಲಕ್ಷ್ಮಮ್ಮ. ಈ ವೇಳೆ ಮಾತನಾಡಿದ ಗ್ರಾಮದ ಮುಖಂಡರು ಮಹದೇವಸ್ವಾಮಿ ಅವರು ಮಾತನಾಡಿ, ನೂತನವಾಗಿ ಆಯ್ಕೆಗೊಂಡಿರುವ ನಿರ್ದೇಶಕರೆಲ್ಲರೂ ಸಂಘದ ಅಭಿವೃದ್ಧಿಪಡಿಸಬೇಕು, ಶ್ರಮಪಟ್ಟು ದುಡಿಯಬೇಕು. ಅಲ್ಲದೆ ಗ್ರಾಮದ ಇತರ ಸಂಘಗಳ ಜೊತೆಯಲ್ಲಿ ಕೈಜೋಡಿಸಿಕೊಂಡು ಮಾದರಿ ಸಹಕಾರ ಸಂಘವಾಗಿ ಹೊರಹೊಮ್ಮಲು ನೂತನ ನಿರ್ದೇಶಕರುಗಳಿಗೆ ಸಲಹೆ ನೀಡಿದರು.
ಈ ನಮ್ಮ ಲಲಿತಾದ್ರಿಪುರ ಹಾಲು ಉತ್ಪಾದಕರ ಸಹಕಾರ ಸಂಘ ಏನಿತ್ತು, ಇದು ಸುಮಾರು ಎಪ್ಪತ್ನಾಲ್ಕನೇ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಲಿ ಇದು ಸ್ಥಾಪನೆ ಆಯಿತು. ಅಲ್ಲಿಂದ ಇಲ್ಲಿ ತನಕ ಅವಿರೋಧವಾಗಿ ಆಯ್ಕೆ ಆಗ್ತಾ ಬಂದಿತ್ತು. ಈಗಿನ ಕಾರಣ ಕಾರಣಾಂತರಗಳಿಂದ ಸ್ವಲ್ಪ ಎಲೆಕ್ಷನ್ಗೆ ಹೋಗಿದ್ದಾರೆ. ಆದರೆ ಈಗೇನು ಈ ಟೀಮು, ಇವರು ಏನು ಟೀಮ್ ವರ್ಕ್ ಇತ್ತು, ಹನ್ನೆರಡು ಜನ ಹನ್ನೆರಡು ಜನನೂ ಗೆಲುವು ಸಾಧಿಸಿದ್ದಾರೆ. ಹಾಗೆ ಈ ಗೆಲುವು ಸಾಧಿಸುವಂಥ ನಿರ್ದೇಶಕರು ಈ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಸಂಘವನ್ನು ಕರೆಕ್ಟಾಗಿ ನಡೆಸ್ಕೊಂಡು ಹೋಗಲಿ, ಹಾಲು ಉತ್ಪಾದಕರಿಗೆ ಒಳ್ಳೆ ಒಳ್ಳೆ ವ್ಯವಸ್ಥಿತವಾಗಿ ಹಣ ಆಗಲಿ ಇನ್ನೊಂದಾಗಲಿ ಮತ್ತು ಏನೋ ಡೈರಿಗಳ ಹಾಲು ಉತ್ಪಾದಕ ಸಹಕಾರ ಸಂಘದಿಂದ ಏನು ಸ ಇದಿದೆ ಅದೆಲ್ಲ ಕೊಡಿಸ್ಬೇಕು ಅಂತ ಹೇಳ್ತಾ ಈ ನಮ್ಮ ಲಲಿತಾದ್ರಿಪುರ ಗ್ರಾಮಸ್ಥರ ಪರವಾಗಿ ಮತ್ತು ನಮ್ಮ ಈ ಡೈರೆಕ್ಟರ್ಗಳಿಗೆ ಮುಂದೆ ಒಳ್ಳೆ ಆಡಳಿತ ಕೊಡಿ ಸಹಕಾರ ಸಂಘಕ್ಕೆ ಅಂತ ಹೇಳ್ತಾ ನಮ್ಮ ಮಾತು.